Hi viewers, ಇವತ್ತು ನಾವು ಮಸಾಲೆ ದೋಸೆನ ಹೇಗೆ ಮಾಡೋದು, ಅದಕ್ಕೆ ಏನೇನನ್ನು ಹಾಕಿ ನೆನೆಸಿ ಇಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 3 ಕಪ್ಪು ಅಕ್ಕಿನ ಒಂದು 2-3 ಸಾರಿ ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಯಾವ ರೈಸ್ ಆದರೂ ತೊಗೋಬೋದು, ದೋಸೆ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಥವಾ ಮಾಮೂಲಿ ನೀವು ಸ್ಟೀಮ್ ರೈಸ್ ಆ ಥರ ಯಾವುದನ್ನಾದರೂ ತೊಗೋಬೋದು. 1 ಕಪ್ನಷ್ಟು ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. 3 ಕಪ್ಪು ಅಕ್ಕಿಗೆ 1 ಕಪ್ಪು ಉದ್ದಿನಬೇಳೆ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಅಕ್ಕಿ ಜೊತೆನೇ ನೆನೆ ಹಾಕಿದ್ದೀನಿ. ಹಾಗೆ ಒಂದು 3/4 ಬಟ್ಲು ಅಷ್ಟು ಕಡಲೆಬೇಳೆನ ನೆನೆ ಹಾಕಿದ್ದೀನಿ. ಕೆಲವೊಬ್ಬರು ಇದಕ್ಕೆ ತೊಗರಿಬೇಳೆ ಕೂಡ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಕೂಡ ಹಾಕ್ಕೊಳ್ತಾರೆ. ಈಗ ಇದನ್ನು ನಾನು 4ರಿಂದ 5 ತಾಸು ನೆನೆಸಿ ಇಟ್ಟಿದ್ದೀನಿ. ಈಗ ನೀರನ್ನೆಲ್ಲ ಬಸಿದು ಈ ಥರ ನುಣ್ಣಗೆ ಇದನ್ನು ರುಬ್ಕೋಬೇಕು. ನೀವು ಗ್ರೈಂಡ್ರಲ್ಲಾದರೂ ರುಬ್ಕೋಬೋದು, ನಾನು ಮಿಕ್ಸಿಲೇ ಇದನ್ನು ರುಬ್ತಾಯಿದ್ದೀನಿ. ಈ ಥರ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ಥರ ಗಟ್ಟಿಯಾಗಿಯೇ ಹಿಟ್ಟನ್ನು ರುಬ್ಕೋಬೇಕು. ತೀರಾ ನೀರು ಹಾಕಿ ತೆಳುವಾಗಿ ಎಲ್ಲ ರುಬ್ಕೋಬಾರ್ದು. ಈ ರೀತಿ ಗಟ್ಟಿಯಾಗಿದ್ರೇ ದೋಸೆ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಇಷ್ಟೆಲ್ಲ ಪ್ರೊಸೆಸ್ ಆಗೋ ಅಷ್ಟೊತ್ತಿಗೆ ಒಂದು ಹಿಡಿಯಷ್ಟು, ನನ್ನ ಕೈಯಿಂದ ಒಂದು ಹಿಡಿಯಷ್ಟು ನಾನು ಅವಲಕ್ಕಿನ ಒಂದು 2-3 ಸಾರಿ ತೊಳೆದ್ಬಿಟ್ಟು ನೆನೆಸಿ ಇಟ್ಕೊಂಡಿದ್ದೆ. ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ, ಈ ಥರ ಎರಡರಲ್ಲಿ ಯಾವುದನ್ನಾದರೂ ನೀವು ಬಳಸ್ಕೋಬೋದು. ಒಂದು ಹಿಡಿಯಷ್ಟು ಅಕ್ಕಿನ, ಒಂದು ಹಿಡಿಯಷ್ಟು ಅವಲಕ್ಕಿನ ಈ ರೀತಿ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ರುಬ್ಬಿ ಇದೇ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಅವಲಕ್ಕಿನ ಮಿಕ್ಸ್ ಮಾಡಿ ನಾನು ರುಬ್ಬಿ ಇದೇ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೇಸಿಗೆ ಇದ್ದರೆ ನೀವು ಉಪ್ಪನ್ನು ಸೇರಿಸಿ ಇಡುವಂಥ ಅವಶ್ಯಕತೆ ಇಲ್ಲ. ಚಳಿಗಾಲ ಇದ್ದರೆ ಅಥವಾ ಮಳೆಗಾಲ ಇದ್ದರೆ ನೀವು ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಹಿಟ್ಟಿನ ಜೊತೆ ಎಲ್ಲ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ನೀವು ಮಿಕ್ಸ್ ಮಾಡಿ ನೈಟೆಲ್ಲ ಇಡಬೇಕಾಗತ್ತೆ. ಈ ರೀತಿ ಇದನ್ನು ಮಿಕ್ಸ್ ಮಾಡಿ ನಾನು ಈಗ ರಾತ್ರಿ 9:30 ಆಗಿದೆ. ಇದನ್ನೆಲ್ಲ ರುಬ್ಬಿ ಇದನ್ನು ಒಂದು ತಟ್ಟೆ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ.
ಇದು ಉಬ್ಕೊಂಡು ಹಿಟ್ಟೆಲ್ಲ ಸೋರೋಗುತ್ತೆ ಆ ರೀತಿ ಅನ್ನೋದಾದರೆ ನೀವು ಕೆಳಗಡೆ ಒಂದು ತಟ್ಟೆನ ಇಟ್ಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಬೇಸಿಗೆಯಲ್ಲಿ ಆ ಥರ ಜಾಸ್ತಿ ಆಗುತ್ತೆ. ತೀರಾ ಚಳಿ ಇದೆ, ಹಿಟ್ಟು ಹುದುಗಿ ಬರಲ್ಲ ಅನ್ನೋದಾದರೆ ದೊಡ್ಡ ಪಾತ್ರೆನ ಇಟ್ಬಿಟ್ಟು ಕೆಳಗಡೆ ದೊಡ್ಡದಾಗಿರೋ ತಟ್ಟೆನ ಇಟ್ಬಿಟ್ಟು ನೀವು ಆ ರೀತಿ ಇಟ್ಕೊಳ್ಳಿ. ನಾನು ಬೆಳಿಗ್ಗೆ ಆಲೂ ಸಬ್ಜಿನ ಮಾಡಿ ಇಟ್ಕೊಂಡಿದ್ದೀನಿ. ಆಲೂ ಸಬ್ಜಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮಾಡ್ತೀರಾ. ನಾನು 4 ಆಲೂಗಡ್ಡೆನ ಬೇಯಿಸ್ಕೊಂಡು ಒಂದು ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕಿ ಬೇಯಿಸಿದಂಥ ಆಲೂಗಡ್ಡೆನ ಹಾಕಿ ಸ್ವಲ್ಪ ಸಾಲ್ಟನ್ನು ಹಾಕಿ ಪಲ್ಯನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಈ ರೀತಿ ಚೆನ್ನಾಗಿ ಹುದುಗಿ ಬಂದಿದೆ, ಫರ್ಮೆಂಟೇಷನ್ ಆಗಿದೆ ಹಿಟ್ಟು ಬೆಳಿಗ್ಗೆ. ಈಗ ಇದು ಇಷ್ಟು ಹಿಟ್ಟನ್ನು ನಾನು ಬಳಸೋದಿಲ್ಲ. ಎಷ್ಟು ಬೇಕು ಅಷ್ಟು ಪ್ರಮಾಣದ ಹಿಟ್ಟನ್ನು ನಾನು ಬೇರೆ ಒಂದು ಪಾತ್ರೆಗೆ ಈ ರೀತಿ ತಗೊಳ್ತಾ ಇದ್ದೀನಿ. ಅಕಸ್ಮಾತ್ ಹಿಟ್ಟು ಉಳಿದ್ರೆ ಇದನ್ನು ಮತ್ತೆ ನಾವು ಪಡ್ಡು ಮಾಡೋದಕ್ಕೆ ಅಥವಾ ನೈಟಲ್ಲಿ ದೋಸೆ ಮಾಡ್ಕೊಳ್ಳೋದಕ್ಕೆ ಅದೆಲ್ಲ ಬರುತ್ತೆ ಅನ್ನೋ ಕಾರಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟನ್ನು ಈ ರೀತಿ ಬೇರೆ ಪಾತ್ರೆಗೆ ತಗೊಂಡು ಇದಕ್ಕೆ ಈಗ ನಾನು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಕಲರ್ಗೋಸ್ಕರ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಇರುತ್ತೆ ಅನ್ನೋ ಕಾರಣಕ್ಕೆ. ಈಗ ನಾನು ತವೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಈ ರೀತಿ ಬಿಸಿ ಆದಮೇಲೆ ಇದಕ್ಕೆ ಈ ರೀತಿ ನೀರನ್ನು ಹಾಕಿ ಈ ನೀರನ್ನೆಲ್ಲ ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಇದೇ ಕಾವಲಿ ಮೇಲೆ ನಾವೀಗ ದೋಸೆನ ಹಾಕೋಣ. ಈ ಹಿಟ್ಟು ಸ್ವಲ್ಪ ಗಟ್ಟಿ ಇದ್ರೇ ಒಳ್ಳೆಯದು. ಇಷ್ಟು ಗಟ್ಟಿ ಆದರೆ ಸಾಕು, ತೀರಾ ಗಟ್ಟಿ ಇರಬೇಕು ಅಂತ ಏನೂ ಇಲ್ಲ, ತೀರಾ ನೀರಾಗಿ ಇರಬಾರ್ದು. ಅಂದರೆ ನಮಗೆ ಈ ರೀತಿ ಸ್ಪ್ರೆಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡಿ ಒಂದೆರಡರಿಂದ 3 ನಿಮಿಷ ಈ ಮೇಲ್ಗಡೆ ಎಲ್ಲ ಹಿಟ್ಟಿಟ್ಟಿರುತ್ತಲ್ವ ಅದೆಲ್ಲ ಒಣಗೋದಕ್ಕೆ ಬಿಡಬೇಕು, ಅಂದರೆ ಕಾಯೋದಕ್ಕೆ ಬಿಡಬೇಕು ಹಿಟ್ಟೆಲ್ಲ. ಅದಾದಮೇಲೆ ನಾವು ಮಾಡಿಟ್ಟಂಥ ಮಸಾಲೆ ಏನಿರುತ್ತಲ್ವ ಈ ಮಸಾಲೆನ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಈ ಮಸಾಲೆ ಚಟ್ನಿ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ. ಇದು ತುಂಬ ಸುಲಭ, ನಾನು ನಿಮಗೆ ವಿಡಿಯೋ ಮುಖಾಂತರ ಅದನ್ನು ಆ ರೆಸಿಪಿನ ಮಾಡಿ ತೋರಿಸ್ತೀನಿ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು ದೋಸೆ ಗರಿ ಗರಿಯಾಗಿ ಆಗಬೇಕು ಅಂದರೆ 8ರಿಂದ 10 ನಿಮಿಷ. ನೀವು ತೀರಾ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ತಾ ಇದ್ದೀರಿ ಅಂದರೆ ಅಷ್ಟೊತ್ತು ಬೇಕು, ಇಲ್ಲಾಂದರೆ ಒಂದು 7 ನಿಮಿಷದಲ್ಲಿ ಆಗುತ್ತೆ.
ಈ ರೀತಿ ಚೆನ್ನಾಗಿ ಅದು ಎಲ್ಲ ಕಡೆ ಕಲರ್ ಬರಬೇಕು, ಬೆಂದ್ಕೋಬೇಕು. ಇದು ಫಸ್ಟ್ ದೋಸೆ ಆಗಿರೋದ್ರಿಂದ ನಾನು ಸ್ವಲ್ಪ ತುಂಬ ಹೊತ್ತು ಇದನ್ನು ಈ ರೀತಿ ಬಿಟ್ಬಿಟ್ಟು ತೆಗಿತಾ ಇದ್ದೀನಿ. ನೋಡಿ, ಫಸ್ಟ್ ದೋಸೆ ಆಗಿರೋದ್ರಿಂದ ಸ್ವಲ್ಪ ಕಲರು ಪರವಾಗಿಲ್ಲ. ಇದೇ ರೀತಿ ನಾನು ಎರಡನೇ ದೋಸೆನೂ ಹಾಕಿದ್ದೀನಿ. ಇದಕ್ಕೆ ನಾನು ಮಸಾಲೆ ಏನೂ ಹಚ್ಚಿಲ್ಲ, ಇದನ್ನು ಹೀಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಫೋಲ್ಡ್ ಮಾಡೋ ಮೆಥಡ್ ಬೇರೆ ಥರ ಕೂಡ ಇದೆ, ಆ ರೀತಿ ಕೂಡ ನೀವು ಮಾಡ್ಕೋಬೋದು. ನೀವು ಪ್ರತಿಯೊಂದು ದೋಸೆ ಹಾಕೋವಾಗಲೂ ಕಾವಲಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಬಟ್ಟೆಯಿಂದ ನೀಟಾಗಿ ಒರೆಸಿ ದೋಸೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಐರನ್ ತವಾನ ಬಳಸ್ತಾ ಇದ್ದೀನಿ. ನಾನು ದೋಸೆಗೆಲ್ಲ ಸ್ವಲ್ಪ ಐರನ್ ತವಾನೇ ಬಳಸೋದು. ನೀವು ನಾನ್ ಸ್ಟಿಕ್ಕನ್ನು ಬಳಸ್ಕೋಬೋದು, ನಾನ್ ಸ್ಟಿಕ್ಕಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ದೋಸೆ ಹಾಕಿಟ್ಟು ಪಲ್ಯ ಚಟ್ನಿ ಎಲ್ಲ ಇಟ್ಬಿಟ್ಟು ನಿಮಗೆ ತೋರಿಸ್ಬೇಕು ಅಂದರೆ ನಾನು ದೋಸೆ ಹಾಕ್ತಾ ಹಾಕ್ತಾ ಇದ್ದಾಗೇ ದೋಸೆ ಖಾಲಿ ಆಗ್ತಾಯಿದೆ. ಸೊ ಹಾಗಾಗಿ ಅದನ್ನು ನೋಡ್ತೀನಿ, ನಂಗೆ ತೋರ್ಸೋಕ್ಕಾಗಲ್ಲ ಅಂದ್ಕೊಳ್ತೀನಿ. ಬಟ್ ಫೋಲ್ಡ್ ಮಾಡೋ ರೀತಿ ಎರಡೂ ಬದಿಯಲ್ಲಿ ಕೂಡ ನಾವು ಮಡಚ್ಬಿಟ್ಟು ಈ ರೌಂಡ್ ಶೇಪಲ್ಲೆಲ್ಲ ಮಡಚ್ತಾರಲ್ವ, ಆ ಥರ ಕೂಡ ಮಾಡ್ಕೋಬೋದು. ಈ ರೀತಿ ನೀವು ಮಸಾಲೆನ ಹಚ್ಚಿದಾದಮೇಲೆ ಇದಕ್ಕೆ ನೀವು ಮಾಡಿ ಇಟ್ಕೊಂಡಂಥ ಆಲೂ ಸಬ್ಜಿನ ಕೂಡ ಸ್ಪ್ರೆಡ್ ಮಾಡಿ ಈ ಮೈಸೂರು ಮಸಾಲೆ ಎಲ್ಲ ಕೊಡ್ತಾರಲ್ವ, ಅದೇ ಥರ ನೀವು ಕೂಡ ಸರ್ವ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಡೌಟ್ ಇದ್ದರೆ ಒಂದು ಸಾರಿ ನೀವು ಎಡ್ಜಲ್ಲೆಲ್ಲ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಈ ಥರ ಪಕ್ಕದಲ್ಲಿ ನೋಡ್ಕೋಬೋದು. ಕಲರು ನಾವು ಕಡಲೆಬೇಳೆ ಬಳಸಿರೋದ್ರಿಂದ ಗರ್ಗರಿಯಾಗಿ ಹಾಗೆ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಕೊಬ್ಬರಿ ಚಟ್ನಿ, ಆಲೂ ಸಬ್ಜಿ ಅಥವಾ ನಾವು ಈ ಮಸಾಲೆ ಮಾಡಿಟ್ಟಿದ್ದೀವಲ್ವ, ಈ ಮಸಾಲೆಗೆ ಕೊಬ್ಬರಿನ ಕೂಡ ಬಳಸಿ ಕೆಂಪು ಚಟ್ನಿ ಈ ಥರ ಕೂಡ ಇದ್ರ ಜೊತೆ ನೀವು ಸರ್ವ್ ಮಾಡ್ಬೋದು. ಮೈಸೂರು ಮಸಾಲೆ ತುಂಬ ಫೇಮಸ್ಸು. ಹೋಟ್ಲಲ್ಲೇ ಮಾಡೋ ಥರನೇ ಇಲ್ಲಿ ನಾನು ಕೂಡ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡೋರು. ಅವ್ರ ಹತ್ರ ಈ ರೆಸಿಪಿನ ಕರೆಕ್ಟಾಗಿ ಕೇಳಿಕೊಂಡು ನಾನು ಕೂಡ ನಿಮಗೆ ಮಾಡಿ ತೋರಿಸಿದ್ದೀನಿ. ನಿಮಗೆ ಹೇಗೆ ಅನಿಸಿದೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು 3 ಚಟ್ನಿ, ಒಂದು ಪಲ್ಯ ಹಾಗೆ ಬೆಣ್ಣೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ. Thank you.